ಆತ್ಮೀಯ ಶಿಕ್ಷಕರಿಗೆ ಐದನೇ ದಿನದ ವಿದ್ಯಾಪ್ರವೇಶ ಮತ್ತು ನಲಿಕಲಿ ತರಗತಿಗೆ ಆತ್ಮೀಯವಾದ ಸ್ವಾಗತ. ಇಲ್ಲಿ ಮೊದಲನೇ ಅವಧಿ ವಿದ್ಯಾಪ್ರವೇಶದಲ್ಲಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಇದರಲ್ಲಿ ಎರಡು ಒಂದು ಎರಡು ಮೂರು ತರಗತಿಗಳ ಮಕ್ಕಳನ್ನು ಚಪ್ಪಾಳೆ ತಟ್ಟು, ಅಂದರೆ ನಾಲ್ಕನೇ ದಿನ ಏನು ಚಟುವಟಿಕೆ ನಿರ್ವಹಿಸಿರ್ತೀವೋ ಅದೇ ರೀತಿಯಲ್ಲಿ ಚಪ್ಪಾಳೆ ತಟ್ಟಿ ಚಿಟಿಕೆ ಹೊಡೆಯುವ ಮೂಲಕ ತರಗತಿಯನ್ನು ಪ್ರವೇಶಿಸಬೇಕು. ಅದಾದ ನಂತರ ಮಕ್ಕಳು ವೃತ್ತಾಕಾರದಲ್ಲಿ ಕೂತ್ಕೊಳ್ತಾರೆ. ನೆಕ್ಸ್ಟ್ ಅವ್ರಿಗೆ ಎರಡು ಮತ್ತು ಮೂರನೇ ತರಗತಿಗೆ ಕನ್ನಡ ಅವಧಿಗೆ ಸೇತುಬಂಧ ಚಟುವಟಿಕೆಗಳನ್ನು ನಿರ್ವಹಿಸಲು ಮಾರ್ಗದರ್ಶನ ಮಾಡಿ, ಒಂದನೇ ತರಗತಿಗೆ ಮಾತುಕತೆಗೆ ಸಂಬಂಧಪಟ್ಟಂತೆ ಕ್ಲ್ಯಾಪ್ ಆ್ಯಂಡ್ ಕ್ಲ್ಯಾಪ್, ಅಂದರೆ ಹಿಂದಿನ ದಿನ ನಾವು ನಾಲ್ಕನೇ ದಿನ ಯಾವ ಚಟುವಟಿಕೆಯನ್ನು ಮಾಡಿರ್ತೀವೋ ಮಗು ಕ್ಲ್ಯಾಪ್ ಮಾಡಿಕೊಂಡು ನನ್ನ ಹೆಸರು ಅಂತೇಳಿ ಆ ಮಗು ತನ್ನ ಹೆಸರನ್ನು ಹೇಳುವಂಥ ಚಟುವಟಿಕೆಯನ್ನು ಮತ್ತೊಮ್ಮೆ ಪುನರಾವರ್ತನೆ ಮಾಡಬೇಕಾಗುತ್ತೆ. ಇನ್ನು ವಿದ್ಯಾಪ್ರವೇಶದಲ್ಲಿ ಎರಡನೇ ಅವಧಿ ನನ್ನ ಸಮಯ. ಈಗಾಗಲೇ ನಾವು ಮೂರನೇ ದಿನದಲ್ಲಿ ಕಲಿಸ್ಕೊಟ್ಟಂತಹ ಕಲಿಕಾ ಸ್ಥಳಗಳಲ್ಲಿ ಇರುವಂಥ ಚಟುವಟಿಕೆಗಳನ್ನು ಯಾವ ಮಗು ಚಟುವಟಿಕೆಯನ್ನು ನಿರ್ವಹಿಸಿಲ್ಲ, ಯಾವ ಚಟುವಟಿಕೆಯನ್ನು ನಿರ್ವಹಿಸಿಲ್ಲ ಅದನ್ನು ನಿರ್ವಹಿಸೋದಕ್ಕೆ ಮಾರ್ಗದರ್ಶನ ಮಾಡಬೇಕು. ಜೊತೆಗೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ಕನ್ನಡ ಅವಧಿ ಕನ್ನಡ ಅಭ್ಯಾಸ ಪುಸ್ತಕದಲ್ಲಿನ ಒಂದು ಚಟುವಟಿಕೆಗಳನ್ನು ನಿರ್ವಹಿಸೋದಕ್ಕೆ ಮಾರ್ಗದರ್ಶನವನ್ನು ನೀಡಬೇಕು. ಅಕಸ್ಮಾತ್ ಚಟುವಟಿಕೆ ನಿರ್ವಹಿಸಿದರೆ ಅದಕ್ಕೆ ಪೂರಕ ಚಟುವಟಿಕೆಗಳನ್ನು ಹೇಳಿ ನೋಟ್ ಪುಸ್ತಕದಲ್ಲಿ ಬರೆಸೋದಕ್ಕೆ ಅವಕಾಶವನ್ನು ಕೊಡಬೇಕಾಗತ್ತೆ. ಇನ್ನು ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನ. ಈ ಸಮಯದಲ್ಲಿ ಎರಡು ಮತ್ತು ಮೂರನೇ ತರಗತಿಗೆ ಗಣಿತಾವಧಿ, ಎರಡನೇ ಅವಧಿ ಗಣಿತಾವಧಿ ಪ್ರಾರಂಭವಾಗುತ್ತೆ. ಸೊ ಗಣಿತದ ಚಟುವಟಿಕೆಗಳು, ಸೇತುಬಂಧ ಚಟುವಟಿಕೆಗಳೇನಿದೆಯೋ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ನಾವು ಮಾರ್ಗದರ್ಶನವನ್ನು ಕೊಟ್ಟು ವಿದ್ಯಾಪ್ರವೇಶದಲ್ಲಿ ಬುನಾದಿ ಸಂಖ್ಯಾಜ್ಞಾನದ ಒಂದು ತರಗತಿಯನ್ನು ನಿರ್ವಹಣೆ ಮಾಡಬೇಕು. ಇಲ್ಲಿ ಗುಂಪು ಮಾಡೋದು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಇದೆ, ಅದೇ ರೀತಿಯಲ್ಲಿ ನೀವು ನಿರ್ವಹಣೆ ಮಾಡಬಹುದು.
ಇದರ ಜೊತೆಗೆ ಗಣಿತ ಅಭ್ಯಾಸ ಪುಸ್ತಕದಲ್ಲಿನ ಪುಟ ಸಂಖ್ಯೆ ಮೂರರಲ್ಲಿರುವಂತಹ I L ಮೂರನೇ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ.
ಮಕ್ಕಳೇ, ಇಲ್ಲಿ ಆ, ಕೆಲವೊಂದು ಆ, ಮೀನ್ ಇದು ರಬ್ಬರ್ ಅಕ್ಷರಗಳು ಅಥವಾ ಕೇರಮ್ದು ಪಾನ್ಗಳು ಮತ್ತೆ ಡೈಸ್ಗಳು ಅಂತ ಹಾಕಿದ್ದೀನಿ ನಾನು. ಇಲ್ಲಿ ಗುಡ್ಡೆ ಹಾಕಿದ್ದೀನಿ. ಎಲ್ಲ ಏನಾಗಿದೆ? ಮಿಕ್ಸ್ ಆಗಿದೆ, ಆಯ್ತಾ? ಎಲ್ಲ ಇಲ್ಲಿ ಮಿಕ್ಸ್ ಆಗಿದೆ ಅಲ್ವಾ? ಈ ಮಿಕ್ಸ್ ಆಗಿರೋದನ್ನ ನೀವು ಒಂದೇ ತರದವನ್ನ ಮತ್ತೆ ಒಂದೇ ಬಣ್ಣ ಇರೋದು, ಒಂದೇ ಆಕಾರ ಇರೋದನ್ನ ಸಪ್ರೇಟ್ ಮಾಡ್ಬೇಕು. ನನಗೆ ಒಂದೊಂದ್ ಥರದವು ಕಾಣಿಸ್ತಿದೆ ಅಲ್ಲ ಅಲ್ಲಿ? ಉದಾಹರಣೆಗೆ ನೀಲಿ ಕಲರ್ದು ರಬ್ಬರ್ ಅಕ್ಷರ ಕಾಣ್ತಿದೆಯಲ್ಲ, ಅವನ್ನೆಲ್ಲ ಒಂದ್ ಕಡೆ ಇಡಬೇಕು. ಹಾಗೆ ಅಲ್ಲಿ ಪಾನ್ಗಳಿದೆ, ಅವನ್ನೆಲ್ಲ ಒಂದ್ ಕಡೆ ಇಡಬೇಕು. ನೀವು ಒಂದ್ ಥರದ ಒಂದೇ ತರ ಕಾಣಿಸ್ತಿರೋದನ್ನೆಲ್ಲ ಒಂದೊಂದು ಗುಂಪು ಮಾಡಿ ಸಪ್ರೇಟ್ ಆಗಿ ಇಡಿ. ಸ್ಟಾರ್ಟ್ ಮಾಡಿ. ಒಬ್ಬೊಬ್ರು ಒಂದೊಂದ್ ಥರದನ್ನ ಜೋಡಿಸಿ, ಅವಾಗ ಈಸಿ ಆಗುತ್ತೆ. ಬೇಗ ಬೇಗ ಮಾಡಬೇಕು.
ಮಕ್ಳೇ, ನೀವೆಲ್ಲ ಈಗ ಜೋಡಿಸಿದ್ರಿ ಅಲ್ವಾ? ಭಗತ್, ಯಾವ ಏನೇನು ಜೋಡಿಸ್ತೆ ನೀನು ತೋರ್ಸು. ಏನದು ಜೋಡಿಸಿರೋದು ನೀನು?
ಕೆರಂ.
ಕೇರಮ್ದು ಪಾನ್ಗಳು. ಹಾ, ನೀನ್ ಯಾವ ಕಲರ್ ಜೋಡಿಸ್ದೆ ದರ್ಶಿತ್? ಯಾವ ಬಣ್ಣದ ಜೋಡಿಸ್ದೆ ನೀನು ರಬ್ಬರ್ ಅಕ್ಷರಗಳು? ಯಾವ ಬಣ್ಣ ಅದು?
ನೀಲಿ.
ನೀಲಿ ಬಣ್ಣ, ಗುಡ್. ಬೀಬಸ್, ಯಾವ ಬಣ್ಣ ಅದು? ಕೆಂಪು ಬಣ್ಣದ್ದು. ಈ ಕಡೆ ಇರೋದು ಯಾವುದು? ಪಕ್ಕದಲ್ಲಿರೋದು ಹಳದಿ ಬಣ್ಣದನ್ನ ಜೋಡಿಸಿದ್ಯಾ. ಆಮೇಲೆ ಆ, ಆ, ನೀನ್ ಯಾವ ಕಲರ್ ಜೋಡಿಸಿದ್ಯಾ?
ಹಳದಿ ಬಣ್ಣ. ಇದು.
ಹಳದಿ ಬಣ್ಣದ್ದು. ಆಯ್ತಾ? ಹೇಗ್ ಜೋಡಿಸಿದ್ರಿ ಮಕ್ಳೇ ಇವನ್ನ?
ಕೈಯಲ್ಲಿ.
ದೊಡ್ಡದು ಚಿಕ್ಕದು ಎಲ್ಲ ಇದೆಯಲ್ಲ, ಅದನ್ನ ನೋಡ್ಕೊಂಡು ಜೋಡಿಸಿದ್ರಿ ಅಲ್ವಾ? ಮತ್ತೆ ಕೆಲವೊಂದು ಯಾವ ಶೇಪ್ ಇದೆ? ರೌಂಡ್ ಇದೆ ಅಲ್ವಾ? ಯಾವ್ದಿದೆ ರೌಂಡ್? ಯಾವ್ದಿದೆ ತೋರಿಸಿ.
ಇದು.
ಯಾವ್ದು ರೌಂಡು? ಪಾನ್ಗಳು ರೌಂಡ್ ಇದೆ, ಗುಡ್. ಆಮೇಲೆ ಇನ್ಯಾವ್ದು ರೌಂಡ್ ಶೇಪ್ ಇದೆ?
ಇದು.
ರೌಂಡ್, ಹಾ, ಅದು ಕೂಡ ರೌಂಡ್ ಶೇಪ್ ಇದೆ, ರಬ್ಬರ್ ಅಕ್ಷರಗಳು. ಹಾ, ವೆರಿ ಗುಡ್. ಡೈಸ್ ಎಲ್ಲಿದೆ ಮಕ್ಳ ತೋರಿಸಿ. ಹಾ, ಡೈಸು ಚೌಕ ಆಕಾರದಲ್ಲಿರುತ್ತೆ. ನೆನ್ನೆ ಆಕಾರಗಳ ಪರಿಚಯ ಮಾಡ್ಕೊಟ್ಟಿದ್ದೆ ಅಲ್ಲ? ಹಾ ಹಾ ನೆಕ್ಸ್ಟ್ ಆಯತಾಕಾರದಲ್ಲಿ ಯಾವ್ದಿದೆ? ಆಯತಾಕಾರ ನೋಡಿ, ಅಲ್ಲಿ ಪಿಂಕ್ ಕಲರ್ ಇದೆ ನೋಡಿ ಅಲ್ಲಿ, ಪಿಂಕ್ ಪಿಂಕ್ ಅದು ಕೂಡ ಆಯತಾಕಾರ. ಎಸ್, ಅದು ಕೂಡ ಆಯತಾಕಾರದಲ್ಲಿದೆ. ಈಗ ಗೊತ್ತಾಯ್ತಲ್ಲ ನಿಮ್ಗೆ ಇದನ್ನ ಆ, ಬಣ್ಣಗಳನ್ನ ಬಣ್ಣಗಳ ಮೂಲಕ ಮತ್ತೆ ಆಕಾರ ಗಾತ್ರಗಳ ಮೂಲಕ ನೀವೇನ್ ಮಾಡಿದ್ರಿ ಇವಾಗ ಅದನ್ನ ಜೋಡಿಸಿದ್ರಿ ಅಲ್ವಾ? ಗುಡ್.
ಇನ್ನು ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಇಲ್ಲಿ ಸೃಜನಶೀಲ ಕಲೆಯ ಅವಧಿಯನ್ನು ಪ್ರಾರಂಭಿಸುವ ಮುನ್ನ ಮತ್ತೊಮ್ಮೆ ಎರಡು ಮತ್ತು ಮೂರನೇ ತರಗತಿಗೆ ನಾವು ಗಣಿತ ಸೇತುಬಂಧ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಏನು ಚಟುವಟಿಕೆ ನಿರ್ವಹಿಸಿರ್ತಾರೋ ಅದಕ್ಕೆ ಸೂಕ್ತ ಮಾರ್ಗದರ್ಶನ ಕೊಡಬೇಕು. ಅಕಸ್ಮಾತ್ ಚಟುವಟಿಕೆ ನಿರ್ವಹಿಸಿದರೆ ಅದನ್ನು ಕರೆಕ್ಷನ್ ಮಾಡಿ ಡೇಟು ಸೈನನ್ನು ಹಾಕಿ ದಿನಚರಿಯಲ್ಲಿ ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ಇನ್ನು ಒಂದು ಒಂದನೇ ತರಗತಿಗೆ ವಿದ್ಯಾಪ್ರವೇಶದಲ್ಲಿ ಸೃಜನಶೀಲ ಕಲೆಯಲ್ಲಿ ಕ್ಲೇ ಅಥವಾ ಬಣ್ಣ ಬಣ್ಣದ ಕ್ಲೇ ಸಿಗುತ್ತೆ, ಅಥವಾ ಗೋಧಿ ಹಿಟ್ಟನ್ನು ಕಲಸಿಟ್ಟು ಕಲಸಿದಂಥ ಗೋಧಿ ಹಿಟ್ಟನ್ನು ಬಳಸ್ಕೊಂಡು ವಿವಿಧ ರೀತಿಯ ಆಕೃತಿಗಳನ್ನು ಮಾಡಲಿಕ್ಕೆ ಅಥವಾ ಅಚ್ಚುಗಳನ್ನು ತೆಗಿಲಿಕ್ಕೆ ನಾವು ಅಲ್ಲಿ ಏನು ಮಾಡಬೇಕಾಗುತ್ತೆ, ಚಟುವಟಿಕೆಯನ್ನು ನಿರ್ವಹಿಸಬೇಕಾಗುತ್ತೆ. ಅಲ್ಲಿಗೆ ನಾಲ್ಕು ಬೆಳಗಿನ ವಿದ್ಯಾಪ್ರವೇಶದ ನಾಲ್ಕು ಅವಧಿಗಳು ಮುಗಿಯುತ್ತೆ. ಜೊತೆಗೆ ಎರಡು ಮತ್ತು ಮೂರನೇ ತರಗತಿಗೆ ಎರಡು ಅವಧಿಗಳು, ಕನ್ನಡ ಮತ್ತು ಗಣಿತ ಅವಧಿ ಎರಡು ಅವಧಿಗಳು ಮುಗಿಯುತ್ತೆ. ಸೊ ಇಲ್ಲಿ ಅವಧಿ ಎರಡು ಮತ್ತು ಮೂರನೇ ತರಗತಿಗಳಿಗೆ ಕನ್ನಡ ಅವಧಿ ಮತ್ತು ಗಣಿತ ಅವಧಿ ಮುಗಿದ ನಂತರ ಆಯಾ ಒಂದು ಸೇತುಬಂಧ ಚಟುವಟಿಕೆಗಳನ್ನು ನಿರ್ವಹಿಸಿದ ಬಗ್ಗೆ ದಿನಚರಿಯಲ್ಲಿ ನಾವೇನು ಮಾಡಬೇಕಾಗತ್ತೆ, ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಇನ್ನು ಮಧ್ಯಾಹ್ನದ ಮೊದಲ ಅವಧಿ ವಿದ್ಯಾಪ್ರವೇಶದಲ್ಲಿ ಭಾಷಾಭಿವೃದ್ಧಿ ಅವಧಿ. ಅದೇ ರೀತಿ ಎರಡು ಮತ್ತು ಮೂರನೇ ತರಗತಿಗೆ ಇಂಗ್ಲೀಷ್ ಇರ್ಬೋದು ಅಥವಾ ನಿಮ್ಮ ವೇಳಾಪಟ್ಟಿಯಲ್ಲಿ ಯಾವ ಅವಧಿ ಇರುತ್ತೋ ಅದು ಅವಧಿಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಇಂಗ್ಲೀಷ್ ಅವಧಿ ಆದರೆ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂತೆ ಹಿಂದಿನ ದಿನ ಎಷ್ಟು ಮೆಟ್ಲನ್ನು ಕಂಪ್ಲೀಟ್ ಮಾಡಿರ್ತಾರೋ ಅದನ್ನು ಮುಂದುವರಿಸ್ಬೋದು. ಇಲ್ಲ ಅಂದರೆ ಹೊಸ ಒಂದು ಮೆಟ್ಟಿಲಿನ ಸಂಖ್ಯೆಯನ್ನು ಅಲ್ಲಿ ಏನು ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟು ನಾವು ಆ ನಿರ್ವಹಣೆ ಮಾಡಲಿಕ್ಕೆ ತಿಳಿಸಿ ಒಂದನೇ ತರಗತಿಗೆ ಭಾಷಾಭಿವೃದ್ಧಿ ತರಗತಿಯನ್ನು ಆರಂಭಿಸಬೇಕು. ಇದರಲ್ಲಿ ಮೊದಲನೇ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಪದ ಊಹಿಸು ಎಂಬಂಥ ಒಂದು ಆಟವನ್ನು ಆಡಿಸ್ಬೇಕಾಗತ್ತೆ. ಇಲ್ಲಿ ನಾವು ಯಾವ್ದಾರು ಒಂದು ವಸ್ತುವನ್ನು, ಉದಾಹರಣೆಗೆ ಪೆನ್ಸಿಲ್ ಅನ್ನೋಂಥ ವಸ್ತುವನ್ನು ನಾವು ಮನಸ್ಸಲ್ಲಿ ಇಟ್ಕೋಬೇಕು. ಮಗು ಮಗುಗೆ ಕ್ಲೂ ಕೊಡ್ತಾ ಹೋಗಬೇಕು. ಆ ಕ್ಲೂ ಕೊಟ್ಟಾಗೆ ಆ ಮಗು ಪ್ರಶ್ನೆಗಳನ್ನ ಕೇಳುತ್ತೆ. ಇದು ಶಾಲೆಯಲ್ಲಿದೆಯೇ, ಅದನ್ನು ನಾನು ಅದು ಅದಕ್ಕೆ ಜೀವ ಇದೆಯೇ, ಅದನ್ನು ತಿನ್ನುವ ವಸ್ತುವ ಅಂತೇಳಿ ಹೌದು ಅಥವಾ ಅಲ್ಲ ಅನ್ನೋ ಪ್ರಶ್ನೆಯನ್ನು ಕೇಳೋ ರೀತಿಯಲ್ಲಿ, ಅಥವಾ ಆ ಮಗುವಿನ ಮಟ್ಟಕ್ಕೆ ಯಾವ ರೀತಿ ಪ್ರಶ್ನೆ ಕೇಳಲಿಕ್ಕೆ ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ನಾವೇನು ಮಾಡಬೇಕಾಗತ್ತೆ, ಸಣ್ಣ ಸಣ್ಣ ಪರಿಚಿತ ವಸ್ತುಗಳನ್ನು ಊಹಿಸ್ಕೊಂಡು ಆ ಮಗು ಊಹಿಸಿ ಅದರ ಹೆಸರನ್ನು ಹೇಳಲಿಕ್ಕೆ ಸಹಾಯವನ್ನು ಮಾಡಬೇಕಾಗತ್ತೆ. ಇನ್ನು ಅರ್ಥಗ್ರಹಿಕೆಯೊಂದಿಗೆ ನಾವು ಓದು ಈ ಒಂದು ಕ್ಷೇತ್ರದಲ್ಲಿ ಚಿತ್ರ ಸಂಪುಟ ಎಂಬಂಥ ಒಂದು ಚಟುವಟಿಕೆ. ಈಗಾಗಲೇ ನಾವು ಉದ್ಯಾನವನದ ಬಗ್ಗೆ ನಾವು ಚಿತ್ರ ಸಂಪುಟವನ್ನು ತೋರಿಸಿ ಅಲ್ಲಿ ಬರುವಂತಹ ಸನ್ನಿವೇಶಗಳಿರ್ಬೋದು ಅಥವಾ ಗಿಡ ಮರಗಳು ಇವುಗಳ ಬಗ್ಗೆ ನಾವಲ್ಲಿ ಮೊದಲನೇ ದಿನದಲ್ಲೇ ನಿರ್ವಹಣೆ ಮಾಡಿದ್ದೀವಿ. ನೀವು ಅದೇ ಒಂದು ಉದ್ಯಾನವನದ ಒಂದು ಚಿತ್ರವನ್ನು ಕೊಟ್ಟು ಅಲ್ಲಿ ಕಂಡು ಬರುವಂತಹ ಕೆಲವು ವಸ್ತುಗಳನ್ನು ಚಿತ್ರರೂಪದಲ್ಲಿ ಬಿಡಿಸಲಿಕ್ಕೆ ಹೇಳಿ ಆ ಚಿತ್ರಗಳನ್ನು ಕಲೆಕ್ಟ್ ಮಾಡಿಕೊಂಡು ಒಂದು ಚ ಒಂದು ಚಿತ್ರಕೋಶ ಪುಸ್ತಕವನ್ನು ನೀವಲ್ಲಿ ರೆಡಿ ಮಾಡ್ಬೋದು. ಅಂದರೆ ಮಗುವಿನ ಮಟ್ಟಕ್ಕೆ ಯಾವ ಚಿತ್ರ ಬಿಡಿಸುತ್ತೋ ಯಾವ ರೀತಿ ಬಿಡಿಸುತ್ತೋ ಅದನ್ನೇ ನಾವೇನು ಮಾಡಬೇಕಾಗತ್ತೆ, ಕಲೆಕ್ಟ್ ಮಾಡಿಕೊಂಡು ಒಂದೊಂದು ಎ ಫೋರ್ ಶೀಟಲ್ಲಿ ಅಥವಾ ಡ್ರಾಯಿಂಗ್ ಹಾಳೆಯಲ್ಲಿ ಬಿಡಿಸಿ ಅದನ್ನು ಒಂದು ಚಿತ್ರಕೋಶದ ರೀತಿಯಲ್ಲಿ ಮಾಡಬೇಕಾಗತ್ತೆ. ಇನ್ನು ಉದ್ದೇಶದ ಬರಹಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಚಿತ್ರ ರಚಿಸುವಂತ ಕೊಟ್ಟಿದ್ದಾರೆ. ಇಲ್ಲಿ ವಾಲ್ ಸ್ಲೇಟನ್ನು ಬಳಸ್ಕೊಂಡು ಅಲ್ಲಿ ಆ ಮಗು ತನಗೆ ಇಷ್ಟ ಬಂದಂಗೆ ತನ್ನ ಕಲ್ಪನೆಯಂತೆ ಒಂದು ಚಿತ್ರವನ್ನು ಬಿಡಿಸಿ ಅದಕ್ಕೆ ಒಂದು ಹೆಸರನ್ನು ಕೊಡಲಿಕ್ಕೆ ನಾವು ಅಲ್ಲಿ ಸೂಚಿಸಬೇಕಾಗತ್ತೆ ಅಥವಾ ಅದಕ್ಕೆ ಬಣ್ಣ ಹಚ್ಚಲಿಕ್ಕೆ ಪ್ರೇರೇಪಣೆಯನ್ನು ಮಾಡಬೇಕಾಗತ್ತೆ. ಇದಿಷ್ಟು ನಿರ್ವಹಣೆ ಮಾಡುವಂಥ ಮೂರು ಕ್ಷೇತ್ರಗಳನ್ನು ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ಎರಡು ಮತ್ತು ಮೂರನೇ ತರಗತಿಗೆ ಮೂವತ್ತು ನಿಮಿಷಗಳ ಆರ್ ಡಬ್ಲ್ಯೂ ಮುಗಿಸ್ಕೊಂಡು ನೆಕ್ಸ್ಟು ಇಪ್ಪತ್ತು ನಿಮಿಷದಲ್ಲಿ ಎಲ್ ಎಸ್ ಕಾರ್ಡ್ಗಳನ್ನು ಕೂಡ ನಿರ್ವಹಣೆ ಮಾಡಬೇಕಾಗತ್ತೆ. ನೆಕ್ಸ್ಟ್ ಕೊನೆಯ ಅವಧಿಯಲ್ಲಿ ನಾವು ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂತೆ ಚಟುವಟಿಕೆಯನ್ನು ಮುಂದುವರಿಸಬೇಕಾಗತ್ತೆ. ಜೊತೆಗೆ ಮೂರು ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ಆರ್ ಡಬ್ಲ್ಯೂ ಚಟುವಟಿಕೆಯನ್ನು ನಿರ್ವಹಿಸುವಂಥ ಸಂದರ್ಭದಲ್ಲಿ ವಿದ್ಯಾಪ್ರವೇಶಕ್ಕೆ ಹೊರಾಂಗಣ ಆಟದ ಅವಧಿ ಪ್ರಾರಂಭವಾಗುತ್ತೆ. ಸೊ ಅಲ್ಲಿ ಹೊರಾಂಗಣಕ್ಕೆ ಕರೆದುಕೊಂಡೋಗಿ ಅಲ್ಲಿ ಕಣ್ಣ ಮುಚ್ಚಾಲೆ ಆಟವನ್ನು ಆಟದ ನಿಯಮಗಳನ್ನು ಹೇಳ್ಕೊಡ್ಬೇಕು ಮತ್ತು ಸುರಕ್ಷತೆಯ ಬಗ್ಗೆ ಹೇಳಿ ಕಣ್ಣ ಮುಚ್ಚಾಲೆ ಆಟವನ್ನು ಆಡಿಸ್ಬೇಕಾಗತ್ತೆ. ಸೊ ಅಲ್ಲಿ ಇಪ್ಪತ್ತು ನಿಮಿಷ ಆಟವನ್ನು ಆಡಿಸಿದ ನಂತರ ಅಲ್ಲಿ ಒಂದು ಮಕ್ಕಳಿಗೆ ಅಲ್ಲಿ ಒಂದು ನಿಯಮಗಳನ್ನು ಹೇಳ್ಕೊಟ್ಟು ಸುರಕ್ಷತೆ ಬಗ್ಗೆ ಹೇಳ್ಕೊಟ್ಟು ನಾವು ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನದ ಅವಧಿಯನ್ನು ನಿರ್ವಹಣೆ ಮಾಡಲಿಕ್ಕೆ ಹೇಳ್ಕೊಡ್ಬೇಕಾಗತ್ತೆ. ಸೊ ಅಲ್ಲಿ ಸೂಕ್ತ ಮಾರ್ಗದರ್ಶನವನ್ನು, ಅಂದರೆ ಸೇತುಬಂಧ ಚಟುವಟಿಕೆಯನ್ನು ನಿರ್ವಹಿಸೋದಕ್ಕೆ ಬೇಕಾಗಿರುವಂಥ ಮಾರ್ಗದರ್ಶನವನ್ನು ಕೊಟ್ಟು ನಂತರ ಒಂದನೇ ತರಗತಿ ಮಕ್ಕಳ ಜೊತೆ ಹೊರಾಂಗಣ ಆಟದಲ್ಲಿ ಪಾಲ್ಗೊಳ್ಬೇಕು. ಅಲ್ಲಿ ಹೊರಾಂಗಣ ಆಟ ಕಂಪ್ಲೀಟ್ ಆದ ನಂತರ ನೆಕ್ಸ್ಟ್ ಏಳನೇ ಅವಧಿ ಕಥಾ ಸಮಯದ ಅವಧಿ ಆರಂಭವಾಗುತ್ತೆ. ತರಗತಿ ಕೋಣೆಗಳಿಗೆ ಕರ್ಕೊಂಡು ಬಂದು ಅಲ್ಲಿ ಸಿಂಹ ಮತ್ತು ಇಲಿಗೆ ಸಂಬಂಧಪಟ್ಟಂಥ ಕಥೆಯನ್ನು ಸಂಭಾಷಣೆಯನ್ನು ಮಿಂಚುಪಟ್ಟಿಗಳನ್ನ ಬಳಸ್ಕೊಂಡು ನಾವು ಕಥೆಯನ್ನು ಮತ್ತೊಮ್ಮೆ ಪುನರ್ಮನನ ಮಾಡಬೇಕಾಗತ್ತೆ. ಇದಿಷ್ಟು ಏಳು ಅವಧಿಗಳು. ಇನ್ನು ಕೊನೆಯ ಅವಧಿ ಮತ್ತೆ ಸಿಗೋಣ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಏಳು ಅವಧಿಗಳಲ್ಲಿ ಏನೇನೆಲ್ಲ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿರ್ತಾರೋ ಅದರ ಬಗ್ಗೆ ಪುನರಾವಲೋಕನ ಮಾಡ್ಕೋಬೇಕು. ಜೊತೆಗೆ ಅದ್ರ ಬಗ್ಗೆ ಯಾವ್ದಾದ್ರು ಒಂದು ಚಟುವಟಿಕೆಯ ಬಗ್ಗೆ ಹೋಮ್ವರ್ಕನ್ನು ಕೊಡ್ಬೋದು. ಇಷ್ಟನ್ನು ಕೊಟ್ಟು ಅಲ್ಲಿಗೆ ಎಂಟು ಅವಧಿಗಳನ್ನು ಮುಗಿಸ್ಬೇಕಾಗತ್ತೆ. ಜೊತೆಗೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಕನ್ನಡ ಆಗಿರ್ಬೋದು, ಗಣಿತ ಆಗಿರ್ಬೋದು, ಇಂಗ್ಲೀಷ್, ಪರಿಸರ ಇವುಗಳಿಗೆ ಸಂಬಂಧಪಟ್ಟಂತೆ ದಿನಚರಿಯನ್ನು ಕೂಡ ಎಂಟ್ರಿ ಮಾಡಿಕೊಂಡು ಮತ್ತು ಅಲ್ಲಿ ಚಟುವಟಿಕೆಗಳನ್ನು ನಿರ್ವಹಿಸಿದ ನಂತರ ಕರೆಕ್ಷನ್ ಮಾಡಿ ಡೇಟು ಸೈನನ್ನು ಹಾಕಿ ರೆಕಾರ್ಡನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಇದಿಷ್ಟು ಐದನೇ ದಿನದ ಒಂದು ವಿದ್ಯಾಪ್ರವೇಶ ಮತ್ತು ನಲಿಕಲಿ ತರಗತಿಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳ ವಿವರ. ಇದರಲ್ಲಿ ಏನಾದ್ರು ಡೌಟ್ಗಳಿದ್ರೆ ಅಥವಾ ಗೊಂದಲಗಳ ಅಥವಾ ಏನಾದ್ರು ಸಲಹೆಗಳಿದ್ರೆ ದಯಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೇಕು ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.